ಹಲೋ ಫ್ರೆಂಡ್ಸ್, ಬೆಳಬೆಳಗಿನ ಶುಭೋದಯಗಳು ಹೇಳ್ತಾ ನೋಡಿ ನಮ್ಮ ಶಿಷ್ಯ ಬೆಳಬೆಳಗ್ಗೆ ಎದ್ದ ತಕ್ಷಣ ನಿಮ್ಗೆ ಏನೂ ಇಲ್ಲ, ಇದೇ ಕೆಲಸ. ಸರಿ ಅಂದ್ಬಿಟ್ಟು ನಾನು ಕೈ ಹಾಕಬೇಕು ಕೆಲಸ ಅಂತ ಹೊರಟೆ. ನೋಡಿ ನಮ್ಮ ಬಜರಂಗಿ ಅಡ್ಡ ಬಂದರು, ಅವ್ರಿಗೊಂದು ನಮಸ್ಕಾರ ಹೊಡೆದ್ಬಿಟ್ಟು ನಾನು ಹೋದೆ ನನ್ನ ಡ್ಯೂಟಿ ಹತ್ರ. ಟೈರ್ ಕೇಸ್ ಒಳಗಡೆ ಇವತ್ತೊಂದು ಪಾಯ ತೆಗಿಬೇಕಿತ್ತು, ಅದನ್ನು ರೆಡಿ ಮಾಡ್ಬಿಡಮ್ಮ ಗಾರೆ ಕೆಲಸ ಗಂಟ ಅಂದ್ಬಿಟ್ಟು ಅದನ್ನು ರೆಡಿ ಮಾಡ್ತಾಯಿದ್ದೆ. 1.5 ಅಡಿ ನಾಟ್ಕಿತ್ತೆ, ಸ್ವಲ್ಪ ಒಬ್ಬನೇ ಆಳಿರ್ಲಿಲ್ಲದ್ರಿಂದ ನಾನೇ ಕಿತ್ಬಿಟ್ಟು ರೆಡಿ ಮಾಡ್ತಾಯಿದ್ದೆ. ಅಣ್ಣ ರೆಡಿ ಮಾಡ್ತಾಯಿದ್ದ ಗಾರನ ಕೂಗೋದನ್ನ ಅಷ್ಟು ಬಡ್ದ್ಬಿಟ್ಟು ಬೈದೆ ಒಣಗ್ತಾ ಇರಲಿ ಅಂದ್ಬಿಟ್ಟು. ಅಷ್ಟೊತ್ತು ಗಾರ ರೆಡಿಯಾಗಿತ್ತು. ಮತ್ತೆ ಹೋದೆ ರೆಡಿ ಮಾಡ್ಕೊಂಡು ಆ ಕಡೆಯಿಂದ ಮಾಲ ಹಾಕೊಂಡು ತೂಕ ಬಿಟ್ಕೊಂಡು ನೀಟಾಗಿ, ಯಾಕಂದರೆ ಅಲ್ಲಿ ಬಾರ್ಡ್ರ್ ಪಟ್ಟಿ ಬರುತ್ತೆ ಸುತ್ತ, ಅದು ಇಟ್ಟಿಗೆ ಅಂಟ್ಸ್ ಮಾಡಬೇಕಿತ್ತು. ಮುಂದೆ ನೋಡ್ತಾ ಇರ್ತೀನಿ ನಿಮಗೆ ವೀಡಿಯೋ ನೋಡಿ. ಹಂಗೂ ಮಾಡಿದೆ. ಬಿಸಿಲು ಕಣ್ರೀ ಯಪ್ಪ, ಬಿಸಿಲು ಅಂದರೆ ಬಿಸಿಲು, ಯಾಕೋ ಇವತ್ತೆಲ್ಲ ಫುಲ್ ಬಿಸಿಲು. ಸರಿ ಬಿಡಪ್ಪ ಇನ್ನೇನು ಮಾಡೋಕ್ಕಾಗತ್ತೆ ಅಂದ್ಬಿಟ್ಟು ತಲೆಗೆ ಟವಲ್ ಕಟ್ದಂಗೆ ಇದ್ದೆ. ಆಗದೆ, ಯಾಕಂದರೆ ಕೆಲಸ ನೀಟಾಗಿರ್ಬೇಕಲ್ವ ಅಂದ್ಬಿಟ್ಟು ಎಲ್ಲ ಕೆಲಸಗಳೆಲ್ಲ ಲೆವೆಲ್ಗಿರಬೇಕು, ಮತ್ತು ಹೆಚ್ಚಾಗಿ ತೂಕಕ್ಕಿರಬೇಕು. ಮಟ್ಕೋಲಿಗೆ ಇದ್ದಷ್ಟು ತೂಕಕ್ಕೂ ಇರಬೇಕು, ಮಟ್ಕೋಲ್ಗೂ ಇರಬೇಕು. ಯಾಕಂದರೆ ಯಾರು ಬಂದು ಚೆಕ್ ಮಾಡಿದ್ರು ಸುದಾ ಏನು ಅನ್ಬಾರ್ದು ನಮಗೆ. ಸುಮ್ಮನೆ ಒಂದು ಕಪ್ ಚುಕ್ಕಿ ಆಗ್ಬಿಡುತ್ತೆ, ಅದೊಂದು ಸ್ವಲ್ಪ ಬೆಂಡಿದ್ರು ಕಪ್ ಚುಕ್ಕಿ ಆಗ್ಬಿಡುತ್ತೆ. ಸರಿ ಅಂದ್ಬಿಟ್ಟು ನಾನು ನೀಟಾಗೆ ಮಾಡಿದೆ. ಯಾಕಂದರೆ ನಮ್ಮ ಕೆಲಸ ಅವ್ರು ಕೂಡ ದುಡ್ಡು ಉಳ್ಕೊಳ್ಳಲ್ಲ, ನಮ್ಮ ಕೆಲಸ ಉಳ್ಕೊಳ್ಳುತ್ತೆ ಅಂದ್ಬಿಟ್ಟು ರೆಡಿ ಮಾಡಿದೆ. ಆದರೂ ಬಿಸಿಲು ಕಣ್ರೀ ಹೆವಿ, ಏನು ಬಿಸಿಲು ಯಪ್ಪ. ಈ ಬಾರಿ ಎಲ್ಲ ಮೊನ್ನೆ ನಾನು ಸ್ವಲ್ಪ ದಿನದ ಹಿಂದೆ ವಾತಾವರಣ ಒಂಥರ ಇತ್ತು ನೋಡಿ. ಸುಮ್ಮನೆ ನೆಕ್ಕಂದು ಕುಣ್ಕೊಂಡು ಡ್ಯಾನ್ಸ್ ಮಾಡ್ಕೊಂಡು ಅವ್ರಿಗೆಲ್ಲ ಲೈಕ್ ಮಾಡ್ತೀರಾ, ಶೇರ್ ಮಾಡ್ತೀರಾ. ನಾವು ಇಲ್ಲಿ ಇವಾಗ ನಮ್ಮ ಶರ್ಟ್ ನೋಡಿ ಹಿಂದೆ ಬೇವಂತೂ ಹಣ್ಣಾಗೈತೆ, ನಮಗೆ ಒಂದು ಲೈಕ್ ಮಾಡೋಕ್ಕೆ ಹಿಂದೆ ಮುಂದೆ ನೋಡ್ತೀರಾ, ಬಟ್ ಲೈಕ್ ಮಾಡಲ್ಲ. ಅದು ಯಾಕಂತ ಗೊತ್ತಿಲ್ಲ ನಮಗೆ. ಒಂದು ಅದೇ ಚಡ್ಡಿ ಹಾಕೊಂಡು ಅರ್ಧ ಡ್ರೆಸ್ ಹಾಕೊಂಡು ಡ್ಯಾನ್ಸ್ ಮಾಡ್ತಾರಲ್ಲ, ಅವರು ಮಾತ್ರ ಲಕ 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 ಲಕನ ಅಂತ ಒತ್ಬಿಡ್ತೀರ, ಹಂಗೆ ಶೇರು ಮಾಡಿಬಿಡ್ತೀರ, ಕಾಮೆಂಟು ಸುಧಾ ಹಾಕ್ಬಿಡ್ತೀರ. ಇಲ್ಲಿ ಕಷ್ಟಪಟ್ಟು ದುಡಿಯೋನಿಗೆ ಬೆಲೆ ಅನ್ನೋದೇ ಇಲ್ಲ ರೀ. ನಾವು ನೆಟ್ ಹಾಕ್ಸಿ ಯೂಸ್ ಮಾಡ್ತೀವಲ್ಲ, ಅದಕ್ಕಾದರೂ ನೆಟ್ ಖಾಲಿ ಆಗುತ್ತಲ್ಲ, ಅದಕ್ಕಾದ್ರೂ ಒಂದು ಲೈಕ್ ಮಾಡ್ರಪ್ಪ. ಹಾಂ, ಬೆಳೆಸ್ರಯ್ಯ ನಮ್ಮಂಥ ಗಾರೆ ಕೆಲಸದವ್ರು ಬೆಳೆಸ್ರಿ. ನಿಮ್ಮ ಮನೇನ ತಣ್ಣಗಿರ ಮಾಡ್ಕೊಡ್ತೀವಿ, ನೆರಳಲ್ಲಿ ಕುಂತ್ಕೊಂಡು ನಿದ್ದೆ ಮಾಡ್ಬೇಕು ಹಂಗೆ ಮಾಡ್ಕೊಡ್ತೀವಿ. ನಮ್ಮಂಥವ್ರು ಬೆಳೆಸಿ, ಲೈಕ್ ಮಾಡಿ, ಶೇರ್ ಮಾಡ್ಕೊಳ್ಳಿ. ಅದನ್ನು ಬಿಟ್ಬಿಟ್ಟು ಯಾರೋ ಕಿತ್ತೋಗಿರೋ ಡ್ಯಾನ್ಸ್ ಮಾಡ್ತಾರೆ, ಅವ್ರಿಗೆ ಲೈಕ್ ಕೊಡ್ತೀರಾ, ಒಂದು ಕಾಮಿಡಿ ಹಾಕ್ತಾರೆ ಅದಕ್ಕೆ ಲೈಕ್ ಕೊಡ್ತೀರಾ, ಅರ್ಥನೇ ಇರಲ್ಲ ನೋಡಿ. ಮೈ ಬಗ್ಸಿ ದುಡಿತೀವಿ ನಾವು. ಹಾಂ, ಅದು ನಾವು ಮೊಬೈಲ್ಗೆ ಬೇರೆ ಬಂಡವಾಳ ಹಾಕ್ಕೊಂಡು ನೆಟ್ ಬೇರೆ ಯೂಸ್ ಮಾಡ್ಕೊಂಡು ನಮ್ಗೆ ವ್ಯೂಸ್ ಬರಲಿ ಲೈಕ್ ಬರಲಿ ಅಂತ ಮಾಡೋಕ್ಕೋಗಲ್ಲ. ಬಟ್ ನಮ್ಮ ಕೆಲಸ ಎಲ್ಲ ಕಡೆಯೂ ವೈರಲ್ ಆಗಲಿ ಅಂತ ಇಷ್ಟಪಡ್ತೀವಿ ಅಷ್ಟೇ. ಯಾಕಂದ್ರೆ ನಮ್ಮ ಗಾರೆ ಕೆಲಸ ಗ್ರೂಪ್ನವ್ರು ಇದ್ದರೆ ದಯವಿಟ್ಟು ಈ ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕೆಲಸ ಹೇಗಿದೆ ಅಂತ ಕಾಮೆಂಟ್ ಮಾಡಿ ಅಂತ ಕೇಳ್ಕೊಳ್ತೀನಿ. ನಾನು ಹೇಳಿರೋ ಮಾತ್ರ ಏನಾದ್ರು ತಪ್ಪಾಗಿದೆ ದಯವಿಟ್ಟು ಕ್ಷಮಿಸಿ. ಯಾಕಂದರೆ ನನ್ನ ಮನಸ್ಸಿಗೆ ಹೆಂಗೆ ಬತ್ತು ಹಂಗೆ ಅಂದಂತ ಅನ್ನಿಲ್ಲ, ನನಗೂ ತುಂಬ ಬೇಜಾರಾಗುತ್ತೆ. ಇವಾಗಿನ ವೀಡಿಯೋಗಳು ನೋಡ್ತಾಯಿದ್ರೆ ಯಾವ್ಯಾವುದೋ ವೀಡಿಯೋಗಳಿಗೆ ಎಷ್ಟೆಷ್ಟೋ ವ್ಯೂಸ್ ಹೋಯ್ತವೆ, ಎಷ್ಟೆಷ್ಟೋ ಲೈಕ್ ಹೋಯ್ತವೆ. ಯಪ್ಪ, ನಾವು ಕಷ್ಟಪಟ್ಟು ತಿಕ್ಕಾರ್ಕೊಂಡು ಗೇಯ್ಕೊಂಡು ಇಲ್ಲಿ ವೀಡಿಯೋ ಮಾಡ್ತಾ ಕುಂತಿದ್ರು ನಮಗೊಂದು ಲೈಕ್ ಇಲ್ಲ, ಒಂದು ಏನಾದರೂ ಏನಿಲ್ಲ. ಏನರಪ್ಪ ನಮ್ಮನ್ನೂ ಹಸಿ ಬಿಡ್ರಪ್ಪ ಮುಂದೆ.
ಓ ಅಣ್ಣ ತಮ್ಮಂದಿರ, ನಿಮಗೆಲ್ಲ ನಳ್ಳಾಗಿ ಮಾಡ್ಕೊಡ್ತೀವಿ ಕಣ್ರಿ, ನಾವು ನಳ್ಳು ಮಾಡ್ಕೊಡ್ತೀವಿ. ಆರಾಮಾಗಿ ಬಣ್ಣ ಹೊಡಿಸ್ಕೊಂಡು ಮನೆ ಒಳಗೆ ಸೇರ್ಕೊತೀರಿ ನಾವು ರೆಡಿ ಮಾಡಿಕೊಟ್ಮೇಲೆ. ನಮ್ಮಂಥವ್ರು ನೋಡ್ರಪ್ಪ ಸ್ವಲ್ಪ, ಕಾರ್ಮಿಕರು ಫಸ್ಟ್, ಕಾರ್ಮಿಕರು ನೋಡ್ರಪ್ಪ ಫಸ್ಟು, ಆಮೇಲೆ ಕೊಡ್ರಪ್ಪ ಇಂಜಿನಿಯರ್ಗಳಿಗೆ, ಅವ್ರಿಗೆ ಇವ್ರಿಗೆ ಲೈಕಾರು ಕೊಟ್ಕೊಳ್ಳಿ, ಏನಾರು ಕೊಟ್ಕೊಳ್ಳಿ, ನಮ್ಮಂಥವ್ರನ್ನ ಸ್ವಲ್ಪ ಬೆಳೆಸ್ರಿ. ಯಾಕೆ ದಿನ ನಾನು ನಿಮ್ಗೆ ಹೇಳೋದೇ ಆಗೋಯ್ತಪ್ಪ. ಹಳ್ಳಿ ಪ್ರತಿಭೆಗಳು ಬೆಳೆಸ್ರಯ್ಯ. ನೋಡಿ, ಮೊನ್ನೆ ಮೊನ್ನೆ ಒಂದು ವೀಡಿಯೋ ವೈರಲ್ ಆಯಿತು. ಹಾಂ, ನಮ್ಮ ಹಳ್ಳಿ ಸೊಗಡು ಹಾಡು ಹೆಂಗೈತೆ ನೋಡಿ, ಕೋನಾನೇ ನಂಜನೇ ಸಾಂಗು, ಅದು ಹೆಂಗೆ ವೈರಲ್ ಮಾಡೋರಿ ಅಂಥವ್ರು ಬೆಳೆಸ್ರಿ, ಹಳ್ಳಿ ಪ್ರತಿಭೆಗಳು ಬೆಲೆ ಕೊಡ್ರಿ. ಅದನ್ನು ಬಿಟ್ಟು ಯಾವುದೋ ಒಂದು ವೀಡಿಯೋಸ್ ಒಂದು ಎಲ್ಲೆಲ್ಲೇ ಹಾಕ್ಬಿಡ್ತಾರೆ, ಅದಕ್ಕೆ ಲಕ್ಷಾಂತರ ವ್ಯೂಸು, 1 ಮಿಲಿಯನ್ನು. ಯಪ್ಪ, 1 ಮಿಲಿಯನ್ ನೋಡೋ ಗಂಟ ನಾವು ಇದ್ದವೋ ಏನೋ ಗೊತ್ತಿಲ್ಲ ಕಣಪ್ಪ. ಅದಂತೂ ನಮ್ಗೆ ಅರ್ಥ ಆಯ್ತಲ್ಲ ಫ್ರೆಂಡ್ಸ್. ನಮ್ಗೆ ಅಷ್ಟು ಬೇಡ ಕಣ್ರಪ್ಪ, ಸದ್ಯಕ್ಕೆಲ್ಲ ಬರೀ ಲೈಕ್ ಕೊಡ್ತೀರಿ ಸಾಕು. ಅಷ್ಟು ನೀವು ಎತ್ತಿ ತಗೊಂಬೇಕು ನಾವು ಅಲ್ಲಿ ಗಂಟ ಮಡಗಬೇಡಿ. ನಮ್ಮ ವೀಡಿಯೋನ ಜನ ನೋಡ್ಬೇಕು, ಅಲ್ಲಿ ಗಂಟಾರು ತಳಿಸಿ ಸಾಕು, ನೋಡಲಿ. ನಮ್ಮ ಗಾರೆ ಕೆಲಸದವ್ರಿಗಾರು ತಲುಪಿಸೋರಪ್ಪ ಎಲ್ರಿಗೂ. ಎಷ್ಟು ನಮ್ಮ ಕರ್ನಾಟಕದಲ್ಲಿ ಎಷ್ಟು ಜನ ಕಾರ್ಮಿಕರಿದ್ದರು ಅವರೆಲ್ರಿಗೂ ಶೇರ್ ಆದರೆ ಸಾಕು ಇದು ವೀಡಿಯೋ, ಅಷ್ಟು ಸಾಕು. ಇನ್ಯಾರು ನಮ್ಮ ಏನು ಬೇಕಾಗಿಲ್ಲ, ಅಷ್ಟು ವ್ಯೂಸ್ ಬೇಕು ಇಷ್ಟು ವ್ಯೂಸ್ ಬೇಕು ಇಲ್ಲ. ನೋಡಿ, ಹೆಂಗೋ ಮಾಡ್ಕೊ ಬಿಸಿಲಲ್ಲಿ ಬಂದೆ, ಲಾಸ್ಟಲ್ಲಿ ಫೈನಲ್ ಟಚ್ ಫಿನಿಶಿಂಗ್ ಕೊಡಬೇಕಿತ್ತು, ಐಸ್ ಮಾಡಿಸ್ಕೊಂಡು ಫಿನಿಶಿಂಗ್ ಕೊಟ್ಕೊಬಂದೆ. ಬಿಸಿಲಿತ್ತು, ಆದರೂ ಕೆಲಸ ನೀಟಾಗಿ ಬಂತು, ಏನು ತೊಂದರೆ ಇಲ್ಲ. ಬಿಸಿಲಿರೋ ಕಾರಣದಿಂದ ಸ್ವಲ್ಪ ಟವಲ್ ಕಟ್ದಂಗೆ ಇದ್ದೆ. ಸರಿ ಅಂದ್ಬಿಟ್ಟು ಇದೆಲ್ಲ ಮುಗಿಸ್ಬಿಟ್ಟು ಬಾರ್ಡ್ರ್ ಹಾಕ್ಬೇಕಿತ್ತಲ್ಲ, ಅದು ಹೇಳಿದ್ನಲ್ಲ ನಿಮ್ಗೆ ಆವಾಗಲೇ, ಅದಕ್ಕೆಲ್ಲ ಮೊಳೆ ಹೊಟ್ಟು ರೆಡಿ ಮಾಡ್ಕೊಂಡಿದ್ದೆ. ಚೆಕ್ಕ ಹೊಡ್ಕೊಂಡೆ, ಹೊಚ್ಚರಿಂದ ಸ್ಟಾಕ್ ಮಾಡ್ಕೊಂಡೆ, ಹೊಡ್ಕೊಂಡು ಜೈ ಆಂಜನೇಯ ಅಂತ ಒಂದೊಂದಾಗಿ ಪಿಟ್ ಮಾಡ್ಕೊ ಬಂದೆ. ಮೊಳೆ ಹೊಡೆದಿದೆ ಅಲ್ಲಲ್ಲೇ ನೋಡಿ ಯಾವ ಥರ ಬರ್ತಾಯಿದೆ ಕೆಲಸ ಅಂತ. ಸ್ವಲ್ಪ ಓನರ್ ಬಂದ್ಬಿಟ್ಟು ನಮಗೆ ಅಣ್ಣ ಇದು ಸ್ವಲ್ಪ ಪ್ಲೇನ್ ಆಗ್ಬಿಡುತ್ತೆ ಕಣ, ಇದಕ್ಕೂ ಹಾಕ್ಬಿಡೋಣ ಅಂತಂದರು. ಸರಿ ಬಿಡಪ್ಪ, ನೀವು ಹೇಳ್ದಂಗೆ ನಾವು ಮಾಡ್ಬೇಕಲ್ವ ಅಂದ್ಬಿಟ್ಟು ಫಿನಿಶಿಂಗ್ ಆಗಿರೋ ಕೆಲಸನ ರಫ್ ಮಾಡಿ ಮತ್ತೆ ಮೊಳೆ ಹೊಡೆದು ಇಟ್ಗೆ ಅಂಟಿಸ್ದೆ. ನೋಡಿ, ಫೈನಲ್ ಟಚ್ಚು ತೋರಿಸ್ತೀನಿ ಹೆಂಗೈತೆ ವೀಡಿಯೋ ನೋಡಿ. ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಅಂತಂದ್ರೆ ಒಂದು ಲೈಕ್ ಮಾಡೋಣ, ಇಲ್ಲಾಂದ್ರೆ ಶೇರಾರು ಮಾಡೋಣ, ಯಾರು ನೋಡಲಿ ಪುಣ್ಯಾತ್ಮರು. ಬಡವ್ರಿಗೆ ಮನೆ ಮಾಡ್ಕೊಡ್ತೀವಿ ಕಣ್ರಪ್ಪ ನಾವು ಅತಿ ಕಮ್ಮೀಲಿ. ಕಾಂಟ್ಯಾಕ್ಟ್ ಮಾಡ್ರಪ್ಪ, ನನ್ನ ನಂಬರ್ ನೆಕ್ಸ್ಟ್ ವೀಡಿಯೋದಲ್ಲಿ ಹಾಕಿರ್ತೀನಿ. ಹೆಂಗೈತೆ ನೋಡಿ ಫಿನಿಶಿಂಗು. ಆ ಬಾರ್ಡ್ರನ್ನು ನಾನು ವೀಡಿಯೋ ಮಾಡಿ ಮತ್ತೆ ನೆಕ್ಸ್ಟ್ ಮುಂದಿನ ವೀಡಿಯೋದಲ್ಲಿ ತೋರಿಸ್ತೀನಿ ನಾನು. ನೋಡಿ, ಹಂಗೋ ಹಿಂಗೋ ಟೈಮ್ ಆಯ್ತಲ್ಲ ಅಂದ್ಬಿಟ್ಟು ನಮ್ಮ ಅಣ್ಣ ಸಾಮಾನೆಲ್ಲ ತೊಳೆದ್ಬಿಟ್ಟು ಎಲ್ಲ ರೆಡಿ ಮಾಡ್ತಾಯಿದ್ದ. ಸರಿ ಬಪ್ಪ ಅಂದ್ಬಿಟ್ಟು ಬಂದ್ವಿ. ಇವತ್ತಿನ ವೀಡಿಯೋ ಇದಾಗಿರುತ್ತೆ. Bye friends.